ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಒಂದು ಮಂತನ್ನ ಕಳೆದು ನಾವು ಇನ್ನೊಂದು ಮಂತ್ಗೆ ಕಾಲಿಡ್ತಿದ್ದೀವಿ ಅಂದ ತಕ್ಷಣ ನಮ್ಮ ಗ್ರಹಗತಿ ಹೆಂಗಿದೆ, ಯಾವ್ಯಾವ ರಾಶಿಗೆ ಫಲಾಫಲಗಳು ಹೆಂಗಿದಾವೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಕಾತರರಾಗಿ ಕಾಯ್ತಾ ಇರ್ತೀವಿ. ಸೊ ಅಂತಹ ಒಂದು ನಿಮ್ಮ ಕುತೂಹಲವನ್ನು ತಣಿಸುವಂತಹ ಒಂದು ಸುಂದರವಾದ ಕಾರ್ಯಕ್ರಮ ನಮ್ಮ ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮದಲ್ಲಿ ನಮಗೆ ದಾರಿ ತೋರಿಸೋದಕ್ಕೆ ಅಂತಲೇ ಖ್ಯಾತ ಜ್ಯೋತಿಷಿಗಳು, ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಆಗಿರುವಂಥ ಶ್ರೀ ವಿಜಯಾನಂದ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ. ವೃಶ್ಚಿಕ ರಾಶಿ, ವಿಶಾಖ 4ನೇ ಪಾದ, ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರ. ವೃಶ್ಚಿಕ ರಾಶಿ ಅಧಿಪತಿ ಮಂಗಳನು ಹಾಗೂ ವೃಶ್ಚಿಕ ರಾಶಿಗೆ 4ನೇ ಮನೆಯಲ್ಲಿ ಶನಿಯು, 5ನೇ ಮನೆಯಲ್ಲಿ ರಾಹು, ಪಂಚಮ ರಾಹು, ಗುರು 7ನೇ ಮನೆಯಲ್ಲಿ, ಕುಜ ಅಷ್ಟಮ ಸ್ಥಾನದಲ್ಲಿ, ಕೇತು ಮತ್ತು ಚಂದ್ರರು 11ನೇ ಮನೆಯಲ್ಲಿ. ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಅತ್ಯಂತ ಶುಭಗ್ರಹಗಳ ಯೋಗವಿದೆ. ಶುಭಗ್ರಹಗಳ ಯೋಗದಿಂದಾಗಿ ಎಲ್ಲ ರೀತಿಯ ಯಶಸ್ಸುಗಳನ್ನು ಅವರು ಪಡಿತಾರೆ. ಯಾವುದೇ ಕೆಲಸ ಕಾರ್ಯಗಳು ತುಂಬ ಯೋಜನೆಗಳನ್ನು ಏನಾದರೂ ಅಂದುಕೊಂಡಿದ್ದರೆ ಜೂನ್ ತಿಂಗಳ ಒಳಗೆ ಅವೆಲ್ಲವನ್ನು ಕಾರ್ಯರೂಪಕ್ಕೆ ತನ್ನಿ. ಗುರು ಉತ್ತಮ ಫಲವನ್ನು ನಿಮಗೆ ಕೊಡ್ತಾ ಇದ್ದಾರೆ. ಗುರುಬಲದಿಂದಾಗಿ, ನಡೆಯುತ್ತಿರುವ ಗುರುಬಲದಿಂದಾಗಿ ಬಹಳ ಒಳ್ಳೆಯ ರೀತಿಯ ಯಶಸ್ಸುಗಳನ್ನು ಪಡಿತಾ ಇದ್ದೀರಿ. ಹಾಗೂ ವೃಶ್ಚಿಕ ರಾಶಿಗೆ ಶನಿಯು ಉತ್ತಮ ಬಲವನ್ನು ಕೊಟ್ಟಿದ್ದಾನೆ. ಮಾರ್ಚ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಫಲಗಳಿವೆ. ಹಾಗೂ ಅನೇಕ ಹೂಡಿಕೆಗಳು, ಸಂಪಾದನೆಗಳು ಹಾಗೂ ಎಲ್ಲ ರೀತಿಯಿಂದ ಉಳಿಸುವಂತಹ ಕಾಲ ಇವೆಲ್ಲವೂ ಕೂಡ ವೃಶ್ಚಿಕ ರಾಶಿಯವರಿಗೆ ಚೆನ್ನಾಗಿದೆ. ಹಾಗೂ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುತ್ತೆ, ಅಡೆತಡೆಗಳು ಕಾಣಿಸ್ಕೊಳ್ತಾ ಇದೆ, ಸ್ವಲ್ಪ ಮಂದ ಕೆಲಸ ಕಾರ್ಯಗಳೆಲ್ಲ ಆಗತ್ತೆ, ಸ್ವಲ್ಪ ನಿಧಾನವಾಗ್ತಾ ಬರುತ್ತೆ. ಒಂದಷ್ಟು ಕೆಲಸ ಕಾರ್ಯಗಳು ನಿಧಾನವಾಗೋದನ್ನು ತಡೆಯೋಕ್ಕೆ ಸಾಧ್ಯವಿಲ್ಲ. ಆದರೆ ಯಾವುದೇ ಕಾರ್ಯವನ್ನು ನೀವು ಮಾಡುವಾಗಲೂ ಗಣಪತಿ ಆರಾಧನೆಯನ್ನು ಮಾಡಿ.
ನಾನು ಗಣಪತಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸಂಕಷ್ಟಹರ ಚೌತಿ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನುವ ಸಂಕಲ್ಪ ಇರುತ್ತೆ. ಅಂಥದ್ದಿದ್ದರೆ ಈ ಮಾರ್ಚ್ ತಿಂಗಳಲ್ಲೇ ಸಂಕಷ್ಟಹರ ಚೌತಿ ವ್ರತವನ್ನು ಪ್ರಾರಂಭ ಮಾಡಿ. ಈ ಮಾರ್ಚ್ ತಿಂಗಳಲ್ಲಿ ಬರುವ ಸಂಕಷ್ಟಹರ ಚೌತಿಯಿಂದ 12 ತಿಂಗಳುಗಳು ಸಂಕಷ್ಟಹರ ಗಣಪತಿಯನ್ನು ಆರಾಧಿಸಿ. ಅತ್ಯಂತ ಹೆಚ್ಚಿನ ಆಯಾಸದ ಕೆಲಸ ಕಾರ್ಯಗಳನ್ನು ಮಾಡುವಂತಿಲ್ಲ. ಅನೇಕ ಅನಾರೋಗ್ಯಗಳ, ಅದರಲ್ಲೂ ಹೆಚ್ಚಿನ ಭಾಗ ತಲೆನೋವಿಗೆ ಸಂಬಂಧಪಟ್ಟಂತೆ ಮತ್ತು ಕೈಕಾಲುಗಳಿಗೆ ಸಂಬಂಧಪಟ್ಟಂಥ ಬಾಧೆಗಳು, ಬರೀ ಕೇವಲ ನೋವುಗಳಷ್ಟೇ, ಅವು ಕಾಯಿಲೆಗಳಲ್ಲ. ಆಯಾ ಸಂದರ್ಭಗಳು, ಆಯಾ ಕಾಲಗಳು ಬದಲಾವಣೆಯಾದಾಗ ಅವು ಕೂಡ ಶಮನವಾಗುತ್ತೆ. ಆದರೆ ವಿಘ್ನಗಳು ಬಹಳಷ್ಟಿದೆ. ಏನೇ ಕೆಲಸ, ಎಷ್ಟೋ ಕೆಲಸ ಕಾರ್ಯಗಳನ್ನೆಲ್ಲ ಅರ್ಧ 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 ಮಾಡಿಬಿಟ್ಟಿದ್ದೀವಿ. ವೃಶ್ಚಿಕ ರಾಶಿಯವರಿಗೆ ಪೂರ್ಣವಾಗುವ ಒಟ್ಟು ನಷ್ಟ ಇಲ್ಲ, ತೊಂದರೆ ಇಲ್ಲ. ಆದರೂ ಯಾಕೆ ಆಗ್ತಿದೆ ಅಂದರೆ ಎಲ್ಲ ಅರ್ಧಂಬರ್ಧ ಆಗಿರೋದ್ರಿಂದ ಪೂರ್ಣ ಮಾಡೋಕ್ಕಾಗ್ತಾ ಇಲ್ಲ, ವಿಘ್ನಗಳು ಎದುರಾಗ್ತಾ ಇದೆ. ಹಾಗಾಗಿ ವಿಘ್ನೇಶ್ವರನನ್ನು ಪೂಜೆ ಮಾಡ್ತಾ ಬನ್ನಿ. ತಿಂಗಳಿಗೆ ಒಂದು ದಿನ ಸಂಕಷ್ಟಹರ ಚೌತಿ ವ್ರತವನ್ನು ಮಾಡಿ ಕೆಂಪು ಬಣ್ಣದ ಗಣಪತಿಯನ್ನು ಅಥವಾ ದೇಶಿ ಹಸುವಿನ ಸಗಣಿಯಿಂದ ಮಾಡಿದ ಗೋಮಯ್ಯ ಗಣಪತಿ ಬಹಳ ಶ್ರೇಷ್ಠ ಅದು. ಹಸುವಿನ ಸಗಣಿಯಿಂದ ಒಂದು ಸಣ್ಣ ಗಣಪತಿಯನ್ನು ನೀವೇ ನಿಮ್ಮ ಕೈಯಾರೆ ಮಾಡಿ ಮಾಡಿ ಅದಕ್ಕೆ ಕೆಂಪು ಬಣ್ಣವನ್ನು ಹಚ್ಚಿ ಅದನ್ನು ಒಂದು ಆಲದ ಮರದ ಎಲೆಯ ಮೇಲೆ, ಆಲದ ಮರ ನಾವು ಕೇಳಿರ್ತೀವಿ, ಆ ಆಲದ ಮರದ ಒಂದು ಎಲೆಯನ್ನು ತಂದು ಅದರ ಮೇಲೆ ಆ ಸಗಣಿಯಿಂದ ಮಾಡಿದ ಗಣಪತಿಯನ್ನಿಟ್ಟು ನಿಮ್ಮ ಮನೆಯ ದೇವರ ಮನೆಯಲ್ಲಿ, ದೇವರ ಮನೆಯ ಆಗ್ನೇಯ ಮೂಲೆಯಲ್ಲಿ ಇಡಬೇಕು. ಅಗ್ನಿ ಮೂಲೆಯಲ್ಲಿ ಆ ಗಣಪತಿಯನ್ನಿಟ್ಟು ದಿನ ಗಣಪತಿಯನ್ನು ಪೂಜಿಸಿ. ಗರಿಕೆ ಅಥವಾ ಹೂವು, ಕೆಂಪು ಬಣ್ಣದ ಹೂವಿನಿಂದ ಪೂಜೆ ಮಾಡಿ. ವೃಶ್ಚಿಕ ರಾಶಿಯವರಿಗೆ ಅಡೆತಡೆಗಳು ಬರ್ತಿದೆಯಲ್ಲ, ವಿಘ್ನಗಳು ಬರ್ತಾ ಇದೆಯಲ್ಲ, ಇವೆಲ್ಲ ದೂರ ಆಗುತ್ತೆ. ಹೇಳಬೇಕು ಅಂದರೆ ರಾಜಯೋಗ ನಡೀತಾ ಇದೆ. ಅದಕ್ಕೆ ಪ್ರಮುಖ ಕಾರಣನೇ ಮತ್ತು ಶನಿ ಮತ್ತು ಗುರು ಎರಡು ಗ್ರಹಗಳು ಒಳ್ಳೆಯ ಫಲವನ್ನು ಕೊಟ್ಟಿದ್ದಾರೆ. ಏನಾದರೂ ಕೆಲಸ ಕಾರ್ಯ ಅಂದ್ಕೊಂಡಿದ್ದರೆ ಜೂನ್ ತಿಂಗಳೊಳಗೆ ಮುಗಿಸಿ, ಮಾರ್ಚ್ ತಿಂಗಳಲ್ಲಿ ಒಳ್ಳೆಯ ಫಲಗಳನ್ನು ಇವಾಗ ನೀವು ಕಾಣ್ತೀರಿ. ಆದರೆ ಬರೋ ಸಂಕಷ್ಟಹರ ಚೌತಿಗೆ ಇಷ್ಟನ್ನು ಮಾಡಿ.
ಪ್ರತಿ ಸಂಕಷ್ಟಮಿಗೂ ಈ ಥರ ಸಗಣಿ ಗಣಪತಿನ ಮಾಡಿ ಪೂಜಿಸು.
ಇಲ್ಲ ಇಲ್ಲ, ಒಂದು ಸರ್ತಿ ಗಣಪತಿ ಮಾಡಿಟ್ರೆ 12 ತಿಂಗಳು ಅದೇ ಗಣಪತಿಯನ್ನು ಪೂಜೆ ಮಾಡಿ.
ಅದು ಸಗಣಿಯಿಂದ ಮಾಡಿದ 12 ತಿಂಗಳು ಹಾಗೆ ಇರುತ್ತೆ.
ಹಾಂ, ಇನ್ನೂ ಗಟ್ಟಿಯಾಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ನೀರಲ್ಲಿ ಅದು ಇದ್ದಂಗೆ ತಂದು ಮಾಡಿ ಪೂಜೆ ಮಾಡಿಟ್ರೆ ಗಟ್ಟಿಯಾಗತ್ತೆ, ಬಿರುಕು ಬರಲ್ಲ.
ಆಗ್ನೇಯ ಮೂಲೆಯಲ್ಲಿ.
ದೇಶಿ ಹಸುವಿನ ಸಗಣಿನೇ ಆಗಬೇಕು, ನಾಟಿ ಹಸುವಿನ ಸಗಣಿ.
ಹಾಂ ಹಾಂ ಹಾಂ. ಆ ಎಲೆಗಳು ಒಣಗೋದ್ರೆ
ಎಲೆ ಒಣಗಿದಾಗ ಪ್ರತಿ ತಿಂಗಳು ಹೊಸ ಎಲೆ ತಂದಿಡಬೇಕು. ಗಣಪತಿ ಚೇಂಜ್ ಮಾಡೋಂಗಿಲ್ಲ.
ಪ್ರತಿ ಸಂಕಷ್ಟಮಿಗೆ ಎಲೆನ ಮಾತ್ರ ಚೇಂಜ್ ಮಾಡಬೇಕು.
ಹೌದು, ಮುಂದಿನ ಮಾರ್ಚ್ ತಿಂಗಳಲ್ಲಿ ಅದನ್ನು ನೀರಿಗೆ ಬಿಡಬೇಕು.
ಹ್ಞೂ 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 ಹ್ಞೂ.
ಅಷ್ಟೊತ್ತಿನೊಳಗೆ ಅವರು ಎಷ್ಟೋ ಶುಭ ಫಲಗಳನ್ನು ಪಡೆದಿರ್ತಾರೆ. ಅದು ತುಂಬ ಅತ್ಯಂತ ವಿರಳವಾದಂತಹ ರಾಜವಿದ್ಯೆಯಲ್ಲಿ ಬರುವಂಥ ಗಣಪತಿ ಪೂಜೆ. ಹಾಗಾಗಿ ಆ ಗಣಪತಿಯನ್ನು ಮಾಡಿಟ್ಟಿದ್ದೇ ಆದರೆ ವೃಶ್ಚಿಕ ರಾಶಿಯವರಿಗೆ ಜಯ ಆಗುತ್ತೆ.
ಕೆಂಪು ಬಣ್ಣ ಅಂದರೆ ಕುಂಕುಮದಿಂದನೂ ಹಚ್ಬೋದು.
ಕುಂಕುಮವನ್ನು ಕಲಸಿ ಅದಕ್ಕೆ ಹಚ್ಚಬೇಕು.
ಹಾಂ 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 ಹಾಂ. ದೇಸಿ ಹಸುವಿನ ಸಗಣಿಯನ್ನು ತಗೊಂಡು ಚಿಕ್ಕದಾಗಿ, ಅದು ಎಷ್ಟಿರಬೇಕು ಸೈಜು ಗಣಪತಿದು?
ಹೌದು, ಒಂದು ನಮ್ಮ ಬೊಕ್ಸೆ ಒಳಗಿರ್ಬೇಕು ಗಣಪತಿ, 1.5ರಿಂದ 2 ಇಂಚ್ ಒಳಗಿರಬೇಕು.
ಏಳಾಗಿರ್ಬೇಕು. ಓಕೆ. ಆಲದ ಮರದ ಎಲೆ ಮೇಲೆ ಅದನ್ನು ಪ್ರತಿಷ್ಠಾಪಿಸ್ಬೇಕು.
ಎಲೆ ಮೇಲೆ ಇಟ್ಟು ಪೂಜೆ ಮಾಡೋದು.
ಒಣಗಿದಾಗ ಆ ಎಲೆನ ಎಕ್ಸ್ಚೇಂಜ್ ಚೇಂಜ್ ಮಾಡಬೇಕು, ಚೇಂಜ್ ಮಾಡೋಂಗಿಲ್ಲ.
ಎಲೆ ಮಾತ್ರ ಪ್ರತಿ ತಿಂಗಳು ಚೇಂಜ್ ಮಾಡಿ, ಗಣಪತಿ ಚೇಂಜ್ ಮಾಡೋಂಗಿಲ್ಲ. ನಿಮ್ಮ ಎಷ್ಟೋ ಸಮಸ್ಯೆಗಳು ಇದರಿಂದ ದೂರ ಆಗುತ್ತೆ. ಶುಭವಾಗಲಿ.
ಗುರುಗಳೇ, ಒಂದು ಇದು ಪ್ರತಿ ಸಂಕಷ್ಟಮಿಗೂ ಈ ಥರ ಸಗಣಿ ಗಣಪತಿನ ಮಾಡಿ ಪೂಜಿಸ್ಬೇಕು.
ಇಲ್ಲ ಇಲ್ಲ, ಒಂದು ಸರ್ತಿ ಗಣಪತಿ ಮಾಡಿಟ್ರೆ 12 ತಿಂಗಳು ಅದೇ ಗಣಪತಿಯನ್ನು ಪೂಜೆ ಮಾಡಿ.
ಅದು ಸಗಣಿಯಿಂದ ಮಾಡಿದ 12 ತಿಂಗಳು ಹಾಗೆ ಇರುತ್ತೆ.
ಹಾಂ, ಇನ್ನೂ ಗಟ್ಟಿಯಾಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ನೀರಲ್ಲಿ ಅದು ಇದ್ದಂಗೆ ತಂದು ಮಾಡಿ ಪೂಜೆ ಮಾಡಿಟ್ರೆ ಗಟ್ಟಿಯಾಗತ್ತೆ, ಬಿರುಕು ಬರಲ್ಲ.
ಆಗ್ನೇಯ ಮೂಲೆಯಲ್ಲಿ.
ದೇಶಿ ಹಸುವಿನ ಸಗಣಿನೇ ಆಗಬೇಕು, ನಾಟಿ ಹಸುವಿನ ಸಗಣಿ.
ಹಾಂ ಹಾಂ ಹಾಂ. ಆ ಎಲೆಗಳು ಒಣಗೋದ್ರೆ
ಎಲೆ ಒಣಗಿದಾಗ ಪ್ರತಿ ತಿಂಗಳು ಹೊಸ ಎಲೆ ತಂದಿಡಬೇಕು. ಗಣಪತಿ ಚೇಂಜ್ ಮಾಡೋಂಗಿಲ್ಲ.
ಪ್ರತಿ ಸಂಕಷ್ಟಮಿಗೆ ಎಲೆನ ಮಾತ್ರ ಚೇಂಜ್ ಮಾಡಬೇಕು.
ಹೌದು, ಮುಂದಿನ ಮಾರ್ಚ್ ತಿಂಗಳಲ್ಲಿ ಅದನ್ನು ನೀರಿಗೆ ಬಿಡಬೇಕು.
ಹ್ಞೂ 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 ಹ್ಞೂ.
ಅಷ್ಟೊತ್ತಿನೊಳಗೆ ಅವರು ಎಷ್ಟೋ ಶುಭ ಫಲಗಳನ್ನು ಪಡೆದಿರ್ತಾರೆ. ಅದು ತುಂಬ ಅತ್ಯಂತ ವಿರಳವಾದಂತಹ ರಾಜವಿದ್ಯೆಯಲ್ಲಿ ಬರುವಂಥ ಗಣಪತಿ ಪೂಜೆ. ಹಾಗಾಗಿ ಆ ಗಣಪತಿಯನ್ನು ಮಾಡಿಟ್ಟಿದ್ದೇ ಆದರೆ ವೃಶ್ಚಿಕ ರಾಶಿಯವರಿಗೆ ಜಯ ಆಗುತ್ತೆ.
ಕೆಂಪು ಬಣ್ಣ ಅಂದರೆ ಕುಂಕುಮದಿಂದನೂ ಹಚ್ಬೋದು.
ಕುಂಕುಮವನ್ನು ಕಲಸಿ ಅದಕ್ಕೆ ಹಚ್ಚಬೇಕು.
ಹಾಂ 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 ಹಾಂ. ದೇಸಿ ಹಸುವಿನ ಸಗಣಿಯನ್ನು ತಗೊಂಡು ಚಿಕ್ಕದಾಗಿ, ಅದು ಎಷ್ಟಿರಬೇಕು ಸೈಜು ಗಣಪತಿದು?
ಹೌದು, ಒಂದು ನಮ್ಮ ಬೊಕ್ಸೆ ಒಳಗಿರ್ಬೇಕು ಗಣಪತಿ, 1.5ರಿಂದ 2 ಇಂಚ್ ಒಳಗಿರಬೇಕು.
ಏಳಾಗಿರ್ಬೇಕು. ಓಕೆ. ಆಲದ ಮರದ ಎಲೆ ಮೇಲೆ ಅದನ್ನು ಪ್ರತಿಷ್ಠಾಪಿಸ್ಬೇಕು.
ಎಲೆ ಮೇಲೆ ಇಟ್ಟು ಪೂಜೆ ಮಾಡೋದು.
ಒಣಗಿದಾಗ ಆ ಎಲೆನ ಎಕ್ಸ್ಚೇಂಜ್ ಚೇಂಜ್ ಮಾಡಬೇಕು, ಚೇಂಜ್ ಮಾಡೋಂಗಿಲ್ಲ.
ಎಲೆ ಮಾತ್ರ ಪ್ರತಿ ತಿಂಗಳು ಚೇಂಜ್ ಮಾಡಿ, ಗಣಪತಿ ಚೇಂಜ್ ಮಾಡೋಂಗಿಲ್ಲ.
ಓಕೆ. 12 ತಿಂಗಳು ನೀವು ಇದನ್ನು ಮಾಡಿದ್ರೆ ನಿಮ್ಮ ಒಂದು ಭಾಗ್ಯದ ಬಾಗಿಲು ತೆಗೆಯುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಯಾಕಂದರೆ ಈಗೇನೇ ಅಡೆತಡೆಗಳಿದ್ರು, ವಿಘ್ನಗಳಿದ್ರು ಅದನ್ನೆಲ್ಲ ನಿವಾರಿಸ್ತಾನೆ ವಿಘ್ನ ನಿವಾರಕ ವಿಘ್ನೇಶ್ವರ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ನಮಸ್ಕಾರ.